ಸುದ್ದಿ ಮನೆಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಮ್ಯಾಜಿಕ್ ನಂಬರ್ 272 ಅಂದರೆ ಬಿಜೆಪಿ ಈ ಸಲ ಪಡ್ಕೊಂಡಿದ್ದು 241. ಇನ್ನು ಉಳಿದಂತಹ ಸ್ಥಾನಗಳು ಬಿಜೆಪಿಗೆ ದಕ್ಕಿಲ್ಲ. ಆದರೆ ಎಲ್ಲೋ ಒಂದು ರೀತಿ ಎನ್ಡಿಎ ಒಕ್ಕೂಟ ಅಂತ ಏನಿದೆ, ಅದರಲ್ಲಿ ಬಿಜೆಪಿನೇ ಪ್ರಮುಖವಾಗಿರೋದ್ರಿಂದ ಆ ಒಕ್ಕೂಟದಲ್ಲಿ ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಹಾಗೂ ನಿತೀಶ್ ಕುಮಾರ್ ಅವರ ಜೆಡಿಯು ಇರೋದ್ರಿಂದ ಮ್ಯಾಜಿಕ್ ನಂಬರ್ ಅಷ್ಟು ಸುಲಭವಾಗಿ ದಕ್ಕಿದೆ ಅಂತಲೇ ಹೇಳಬೇಕು. ಆದರೆ ಎಲ್ಲೋ ಒಂದು ರೀತಿ ಚಂದ್ರಬಾಬು ನಾಯ್ಡು ಆಗಲಿ, ನಿತೀಶ್ ಕುಮಾರ್ ಅವರಾಗಲಿ ಬಿಜೆಪಿ ಜೊತೆ ಇರ್ತಾರಾ ಅಥವಾ ಬಿಜೆಪಿ ಬಿಟ್ಟು, ಅಂದರೆ ಎನ್ಡಿಎ ಮೈತ್ರಿಕೂಟ ಬಿಟ್ಟು ಹೊರ ಹೋಗ್ತಾರಾ ಅನ್ನೋ ಒಂದಷ್ಟು ಚರ್ಚೆಗಳಿದೆ. ಈ ಎಲ್ಲ ಚರ್ಚೆಗಳಿಗೆ ಪುಷ್ಟೀಕರಣ ನೀಡುವಂತೆ ಈಗಾಗಲೇ ಇಂಡಿಯಾ ಒಕ್ಕೂಟದ ಪ್ರಭಾವಿ ನಾಯಕರುಗಳು ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಇಬ್ಬರಿಗೂ ಕರೆ ಮಾಡಿ ತಮಗೆ ಬೆಂಬಲ ಕೊಡುವಂತೆ ಕೇಳ್ಕೊಳ್ತಾ ಇದ್ದಾರೆ. ಅಷ್ಟು ಸುಲಭವಾಗಿ ಚಂದ್ರಬಾಬು ನಾಯ್ಡು ಅವರು ಎನ್ಡಿಎ ಬಿಟ್ಟು ಹೋಗ್ತಾರಾ? ಸಹಜವಾಗಿ ಎಲ್ಲರಿಗೂ ಈ ಪ್ರಶ್ನೆ ಇದ್ದೇ ಇದೆ. ಯಾಕಪ್ಪ ಈ ಪ್ರಶ್ನೆ ಅಂದರೆ, ಈ ಹಿಂದೆ ಪ್ರಧಾನಮಂತ್ರಿಯಾಗಿ ವಾಜಪೇಯಿ ಅವರು ತಮ್ಮ ಅಧಿಕಾರ ಸ್ವೀಕಾರ ಮಾಡುವಾಗ ಚಂದ್ರಬಾಬು ನಾಯ್ಡು ಅವರ ಪಾತ್ರ ತುಂಬ ಬಹಳ ಮಹತ್ವವಾಗಿತ್ತು. ಅದೇ ರೀತಿ ಅವರು ಕೂಡ ಈ ಬಾರಿ ಕೂಡ ಬಿಜೆಪಿಗೆ ಸಪೋರ್ಟಿವ್ ಆಗಿರ್ತಾರೆ ಅನ್ನೋ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇನ್ನು ನಿತೀಶ್ ಕುಮಾರ್ ಅವರ ವಿಚಾರದಲ್ಲಿ ಹೇಳೋದಾದರೆ, ಇಂಡಿಯಾ ಒಕ್ಕೂಟ ಅಂದರೆ ಕಾಂಗ್ರೆಸ್ ಏನೀಗ ಮಾಡ್ಕೊಂಡಿದೆ ಇಂಡಿಯಾ ಒಕ್ಕೂಟ, ಈ ಇಂಡಿಯಾ ಒಕ್ಕೂಟ ಸ್ಥಾಪನೆ ಆಗುವಾಗ ಪ್ರಮುಖವಾಗಿದ್ದಂಥವರೇ ನಿತೀಶ್ ಕುಮಾರ್ ಅವರು. ಅಲ್ಲಿಯ ಒಂದಷ್ಟು ಭಿನ್ನಾಭಿಪ್ರಾಯ, ಒಂದಷ್ಟು ಗೊಂದಲಗಳ ನಡುವೆ ಅವರು ಆ ಒಕ್ಕೂಟವನ್ನು ಬಿಟ್ಟು ಎನ್ಡಿಎಗೆ ಮತ್ತೆ ಸಪೋರ್ಟ್ ಕೊಟ್ಟರು. ಇದೀಗ ನಿತೀಶ್ ಕುಮಾರ್ ಅವರಾಗಲಿ, ಚಂದ್ರಬಾಬು ನಾಯ್ಡು ಆಗಲಿ ಎಲ್ಲಿ ಕೂಡ ಇದುವರೆಗೂ ನಾವು ಇಂಡಿಯಾ ಒಕ್ಕೂಟಕ್ಕೆ ಹೋಗ್ತೀವಿ ಅಂತ ಹೇಳಿಲ್ಲ. ಅವರು ಹೇಳ್ತಾ ಇರುವಂಥದ್ದು, ನಾವು ನಮಗೆ ಎನ್ಡಿಎ ಬೆಂಬಲಿತವಾಗಿ ನಾವು ಚುನಾವಣೆ ಎದುರಿಸಿದ್ವಿ, ಈಗಲೂ ಕೂಡ ಎನ್ಡಿಎ ಜೊತೆನೇ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದು ರೀತಿ ಬಿಜೆಪಿಯ ಕಾರ್ಯಕರ್ತರಿಗೆ ಒಂದಷ್ಟು ಸಮಾಧಾನ ನೀಡಿದೆ. ಆದರೆ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ಆಗ್ಬೋದು. ಏನಾಗುತ್ತೆ ಎನ್ನುವ ಕುತೂಹಲ ಎಲ್ಲರಿಗೂ ಇದೆ. ಇಂದು ಸಂಜೆ ಅಮಿತ್ ಶಾ ಅವರು ಕೂಡ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಇಬ್ಬರನ್ನು ಕರೆ ಮಾಡಿ ಕರೆದಿದ್ದಾರೆ. ಒಂದು ಪ್ರಮುಖವಾದ ಸಭೆ ದೆಹಲಿಯಲ್ಲಿ ನಡೀತಾ ಇದೆ. ಆ ಸಭೆಯಲ್ಲಿ ಇವರಿಬ್ಬರು ಒಂದು ವೇಳೆ ಭಾಗವಹಿಸಿದ್ರೆ ಈ ಎಲ್ಲ ಗೊಂದಲಗಳಿಗೆ ಉತ್ತರ ಸಿಗುತ್ತೆ. ಏನಾಗುತ್ತೆ ಅಂತ ಕಾದು ನೋಡೋಣ. Thank you.